ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮ್ಮನ್ನು ಒಂದು ಒಳ್ಳೆ ನರ್ಸರಿ ಕರ್ಕೊಬಂದಿದ್ದೀನಿ. ಅದರಲ್ಲೂ ಒಂದು ಗಿಡ ಇದೆ, ಅದು 3 ಲಕ್ಷ, 4 ಲಕ್ಷ, 2 ಲಕ್ಷದ ಗಿಡ. ಅದು ಯಾವ ಗಿಡ ಅಂತ ನೋಡೋಣ ಬನ್ನಿ. ನನಗಂತೂ ಆ ರೇಟ್ ನೋಡಿನೇ ನನಗೆ ಸುಸ್ತಾಗೋಯ್ತು. ನೋಡೋಣ ಬನ್ನಿ, ಅದು ಯಾವ ಗಿಡ ಅಂತ ತೋರಿಸ್ತೀನಿ. ಬನ್ನಿ, ನರ್ಸರಿ ಒಳಗಡೆ ಹೋಗೋಣ. ಇಲ್ಲಿ ನರ್ಸರಿ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಇಲ್ಲಿ ಚೆಂಡು ಹೂವಿನ ಗಿಡ ಎಲ್ಲ ಇಟ್ಟಿದ್ದಾರೆ. ಅಂದರೆ ಎರಡು ಕಲರ್ ಚೆಂಡು ಹೂವು ಇದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ. ಒಂದು ಸೈಡಲ್ಲಿ ಚೆಂಡು ಹೂವಿನ ಗಿಡ ಇಟ್ಟಿದ್ದಾರೆ, ಅದ್ರ ಪಕ್ಕದಲ್ಲೇ welcome ಅಂತಲೂ ಸಹ ನೋಡಿ, ಇದು ಒಂದು ಗಿಡದಿಂದ welcome ಅಂತ ಈ ಥರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾವಲ್ಲಿ ಎಂಟ್ರೆನ್ಸಲ್ಲೇ ಒಳಗಡೆ ಹೋಗ್ತಿದ್ದಂಗೆ ಈ ಥರ ಲೆಫ್ಟ್ ಸೈಡಲ್ಲಿ, ನಾವೀಗ ನರ್ಸರಿ ಒಳಗೆ ಹೋಗ್ಬೇಕಾದ್ರೇ ಲೆಫ್ಟ್ ಸೈಡಲ್ಲಿ welcome ಅಂತ ಇದೆ. ಇದು ನೋಡಿದ್ರೆ ತುಂಬ ಚೆನ್ನಾಗಿದೆ. ಇನ್ನು ಇದು ಪಾಟಿಂಗ್ ಮಿಕ್ಸ್ ಅಂತೆ. ಅಲ್ಲಿ ಅವರು ಮಿಕ್ಸ್ ಮಾಡಿ ಒಂದು ಚೀಲಕ್ಕೆಲ್ಲ ತುಂಬ್ತಾ ಇದ್ರು. ನಾನು ಕೇಳಿದೆ, ಏನಿದು ಕೊಕೊಪೀಟ ಏನು ಅಂತ ಕೇಳಿದ್ದಕ್ಕೆ, ಇಲ್ಲ ಪಾಟಿಂಗ್ ಮಿಕ್ಸು, ಬರೀ ಇದನ್ನು ತಗೊಂಡೋಗಿ ನಾವು ಪಾಟಲ್ಲಿ ಹಾಕ್ಬಿಟ್ಟು ಗಿಡ ನೆಡೋದಷ್ಟೇ ಅಂತೆ, ಎಕ್ಸ್ಟ್ರಾ ಏನು ಮಿಕ್ಸ್ ಮಾಡೋ ಅಂಥದ್ದು ಏನೂ ಇಲ್ಲ ಅಂತ ಅಂದರು. ಇದು ಚೀಲಕ್ಕೆ ತುಂಬಿಟ್ಟು ಅದು ಪ್ಯಾಕ್ ಮಾಡ್ತಾ ಇದ್ದಾರೆ ಅವರು. ಈಗ ತುಂಬ ಜನ ಪಾಟಿಂಗ್ ಮಿಕ್ಸ್ ಎಲ್ಲಾರ ತಗೊಂಡೋಗ್ತಾರೆ ನೋಡಿ, ಅಂಥವ್ರಿಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಅವರು ತುಂಬಿ ಇಡ್ತಿದ್ದಾರೆ. ಬೇಕಾದವರು ಅಲ್ಲಿ ತಗೋಬಹುದು. ಇನ್ನು ಮುಂದೆ ಬಂತು ಅಂದರೆ ನೋಡಿ, ಇಲ್ಲಿ ಎಲೆ ಬಳ್ಳಿ ಮತ್ತು ಮೆಣಸಿನ ಬಳ್ಳಿ, ಶೋ ಗಿಡಗಳು ಈ ಥರದ್ದೆಲ್ಲ ಇದೆ. ಮತ್ತು ಇನ್ನು ಬೋನ್ಸಾಯಿ ಗಿಡ ಈ ಥರದ್ದೆಲ್ಲ ಇದೆ ನೋಡಿ ಈ ಸೈಡಲ್ಲಿ. ಅಂದರೆ ಇನ್ನು ನಾವು ದಾಸವಾಳ ಗಿಡ ಎಲ್ಲ ಬೇಕು ಅಂತಂದರೆ ಇನ್ನೂ ಕೆಳಗಡೆ ಹೋಗಬೇಕು. ಅಂದರೆ ಈ ನರ್ಸರಿನಲ್ಲಿ ತುಂಬ ರೇರ್ ಕಲರು ದಾಸವಾಳ ಗಿಡ ಸಿಗೋದು ಇದೇ ನರ್ಸರಿನಲ್ಲಿ. ಅಂದರೆ ತುಂಬ ರೇಟ್ ಸ್ವಲ್ಪ ಜಾಸ್ತಿನೇ, ಅಂದರೆ ರೇರ್ ಕಲರ್ ಇರೋದ್ರಿಂದ ಸ್ವಲ್ಪ ರೇಟ್ ಇದ್ದೇ ಇರುತ್ತೆ ನೋಡಿ. ಇವೆಲ್ಲ ಶೋ ಗಿಡಗಳು ಮತ್ತು ಮೆಣಸಿನ ಬಳ್ಳಿ ಈ ಥರದ ಗಿಡಗಳೆಲ್ಲ ಇದೆ. ಇನ್ನು ಇದು ಸಪೋರ್ಟಿಗೆಲ್ಲ ಕೊಡ್ತಾರೆ ನೋಡಿ ಗಿಡಗಳೆಲ್ಲ ನೆಡೋದಕ್ಕೆ, ಆ ಥರದ್ದು ಎಲ್ಲ ಸಿಗುತ್ತೆ. ಹೆಚ್ಚಾಗಿ ಒಂದು ಸೈಡಲ್ಲಿ ತುಂಬ ಶೋ ಗಿಡಗಳೇ ಇಟ್ಟಿದ್ದಾರೆ. ಅಲ್ಲಿ ಶೋ ಗಿಡಗಳನ್ನ ತಗೊಳಕ್ಕೆ ಜಾಸ್ತಿ ಜನನೂ ಬಂದಿದ್ರು ನೋಡಿ. ಇದೆಲ್ಲ ಪಿಟೋನಿಯಾ ಮತ್ತು ಗಜಾನಿಯಾ ಈ ಥರದ್ದೆಲ್ಲ ತುಂಬ ಶೋ ಗಿಡಗಳು ಇಟ್ಟಿದ್ದಾರೆ ಈ ಸರಿ ನೋಡಿ. ಎಷ್ಟು ಚೆನ್ನಾಗಿದೆ ಗಜಾನಿಯಾ ಅಂತೂ, ಕಲರ್ ಕಲರು ಚೆನ್ನಾಗಿದೆ. ಅದರಲ್ಲಿ ನೋಡಿ ಅಲ್ಲಿ ಜೇನುಹುಳಗಳೂ ಸಹ, ಅದು ಮಕರಂದ ಇರೋದಕ್ಕೆ ಆ ಜೇನುಹುಳಗಳೂ ಅಲ್ಲಿ ಗಜಾನಿಯ ಹೂವಲ್ಲೆಲ್ಲ ಕುತ್ಕೊಂಡು ಅದು ಹೀರ್ತಾ ಇತ್ತು. ನಾನು ಸ್ವಲ್ಪ ಅದನ್ನು ವೀಡಿಯೋ ಮಾಡಿದೆ. ಅಂದರೆ ಅದು ನನ್ನ ಫೋನ್ ಯಾಕೋ ಸರಿಗೆ ಅದು ವರ್ಕ್ ಆಗ್ತಾ ಇರಲಿಲ್ಲ ನೋಡಿ, ಅರ್ಧ ಸ್ಕ್ರೀನ್ ಬರ್ತಾ ಇದೆ, ಆ ಸ್ಕ್ರೀನೇ ಸರಿಯಾಗಲಿಲ್ಲ ಯಾಕೋ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದಾಗ ಎಲ್ಲ ಹಿಂಗೆ ಆಗೋದು, ಏನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೇ ವೀಡಿಯೋ ಮಾಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ ನನಗೆ. ನೋಡಿ ಇದೆಲ್ಲ ಅದು ಪಿಟೋನಿಯಾ ಅಂತ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಇವೆಲ್ಲ.
ಅಂದರೆ ಕಲರ್ ಕಲರು ಚೆನ್ನಾಗಿದೆ. ಇದು ಈ ಸೈಡ್ ದಾಸವಾಳ ಗಿಡ ಇಟ್ಟಿದ್ದಾರೆ. ಅಂದರೆ ಅದೇ ಒಂದೊಂದು ದಾಸವಾಳ ಪಾಟಲ್ಲಿ ಎರಡೆರಡು ಸಸಿಗಳಿದ್ದಾವೆ. ಒಂದರಲ್ಲಿ ಹೂವು ಬಿಟ್ಟೇ ಇರಲಿಲ್ಲ. ಹಂಗಾಗಿ ಒಂದು ಎರಡೇನೋ ಹೂವು ಬಿಟ್ಟಿತ್ತು. ಆ ಕಲ್ಲರೆಲ್ಲ ನನ್ನ ಹತ್ರ ಇತ್ತು ಅಂದ್ಬಿಟ್ಟು ಅದೇನು ನಾನು ತಗೊಳ್ಳಿಲ್ಲ ದಾಸವಾಳ ಗಿಡನ. ಅಂದರೆ ಈ ನರ್ಸರಿನಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ. ಆದರೆ ಈ ಹೂವೇ ಬಿಟ್ಟಿಲ್ಲ, ಅದು ಎಲ್ಲೋ ಒಂದೊಂದು ಹೂ ಬಿಟ್ಟಿದ್ದಾವೆ ನೋಡಿ. ಅಲ್ಲಿ ಅಷ್ಟೊಂದು ಗಿಡಗಳಿದೆ, ಒಂದು ಎರಡೆರಡು ಮಾತ್ರ ಹೂ ಬಿಟ್ಟಿದೆ ಅಷ್ಟೇ. ಅದರಲ್ಲೂ ಅಷ್ಟೇ ಎರಡೆರಡು ಗಿಡನೇ ಇರೋದು. ಗಜಾನಿಯಾದಲ್ಲಂತೂ ಕಲ್ಲರ್ ಕಲ್ಲರ್ ಇದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಅಂದರೆ ನಾನೇನೋ ಗಜಾನಿಯ ಇದೆಲ್ಲ ಏನು ತಗೊಳ್ಳಿಲ್ಲ. ಹಂಗೆ ನನಗೆ ಹೆಚ್ಚಾಗಿ ನಾನು ಈ ಶೋ ಗಿಡ ಇಂಥದ್ದೆಲ್ಲ ಈ ಥರ ಗಜಾನಿಯ ಅದೆಲ್ಲ ನನಗೇನು ಇಷ್ಟ ಆಗೋದಿಲ್ಲ. ಹಂಗಾಗಿ ನಾನೇನು ತಗೊಳ್ಳಿಲ್ಲ. ನೋಡಿ, ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ಒಣಗ್ದಂಗಿತ್ತು, ಅದು ಸ್ವಲ್ಪ ಕಲೆಕ್ಟ್ ಮಾಡ್ಕೊ ಬಂದಿದ್ದೀನಿ. ಅದೇನು ಸಸಿ ಬರುತ್ತೋ ಏನೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ ಅಂತ ಸ್ವಲ್ಪ ಅದರಲ್ಲಿ ಒಣಗಿರೋ ಅಂಥ ಹೂವೆಲ್ಲನೂ ಕಲೆಕ್ಟ್ ಮಾಡ್ಕೊ ಬಂದಿದ್ದೀನಿ, ಹಾಕಿದ್ದೀನಿ ಪಾಟಲ್ಲಿ. ಬಂದರೆ ನನ್ನ ಅದೃಷ್ಟ. ಇದೇ ಒಂಥರ ಶೋ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಕಲ್ಲರು ಚೆನ್ನಾಗಿದೆ, ಒಂಥರ ಶೋ ಗಿಡ ಈ ಥರದ್ದೆಲ್ಲ ತುಂಬ ಚೆನ್ನಾಗಿದ್ದಾವೆ ಈ ನರ್ಸರಿನಲ್ಲಿ. ಶೋ ಗಿಡಗಳು ಇಷ್ಟಪಡೋರಿಗಂತೂ ತುಂಬಾ ಚೆನ್ನಾಗಿದೆ. ಬೇಕಾದವರು ಹೋಗಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲಿ ಡೇರೆ ಹೂವು, ಡೇರೆ ಹೂವು ಅಂತೂ ತುಂಬ ಚೆನ್ನಾಗಿದ್ದಾವೆ ನೋಡಿ. ವೆರೈಟಿ ವೆರೈಟಿ ಕಲ್ಲರೆಲ್ಲ ಇದೆ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಇತ್ತು. ಆ ಡೇರೆ ಗಿಡನೂ ನಾನೇನು ತಗೊಳ್ಳಿಲ್ಲ, ಏಕೆಂದರೆ ಇದು ವರ್ಷಕ್ಕೆ ಒಂದೇ ಸರಿ ಹೂ ಬಿಡೋ ಅಂಥದ್ದು. ಹಂಗಾಗಿ ನಾನು ಏನು ತಗೊಳ್ಳಿಲ್ಲ. ಅಂದರೆ ಕಲ್ಲರಂತೂ ತುಂಬ ಚೆನ್ನಾಗಿದೆ, ವೆರೈಟಿ ವೆರೈಟಿ, ಅದರಲ್ಲೂ ದೊಡ್ಡ ದೊಡ್ಡದು ಎಷ್ಟೆಷ್ಟು ಅಗಲ ಎಲ್ಲ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದೊಂದು ಬೊಕ್ಸೆ ಅಷ್ಟಿದೆ ಡೇರೆ ಹೂವು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡದು ಉದ್ದ ಆಗ್ಬಿಟ್ಟಿದೆಯಲ್ಲ, ಅವರು ಅಂದರೆ ಸ್ವಲ್ಪ ಸಪೋರ್ಟಿಗೆ ಏನೂ ಕೊಟ್ಟೇ ಇಲ್ಲ, ಎಲ್ಲೆಲ್ಲ ಹೆಂಗೆ ಬೇಕು ಹಂಗಂಗೆ ಇಟ್ಟಿದ್ದಾರೆ. ಅದು ಸ್ವಲ್ಪ ಕೆಳಗಡೆ ಎಲ್ಲ ಬಿದ್ದೋಗಿರೋ ಥರ ಎಲ್ಲ ಆಗಿದೆ. ಅಂದರೆ ಸ್ವಲ್ಪ ಚೆನ್ನಾಗೂ ಇದ್ದಾವೆ, ಸ್ವಲ್ಪ ಅದರಲ್ಲೂ ಹೂವು ಎಲ್ಲ ಒಣಗೋಗಿದ್ದಾವೆ ನೋಡಿ. ಅಂದರೆ ಸ್ವಲ್ಪ ಗಿಡಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ, ಸ್ವಲ್ಪ ಗಿಡಗಳಿಗೆ ಸಪೋರ್ಟು ಸಹ ಕೊಟ್ಟಿಲ್ಲ. ಈ ಒಂದು ಸೈಡಲ್ಲಿ ಇದು ಈ ಥರ ಡೈರೆ ಗಿಡ ಎಲ್ಲನೂ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಈ ನರ್ಸರಿ. ಮತ್ತು ಎಲ್ಲ ಥರ ಗಿಡಗಳು ಸಿಗುತ್ತೆ, ಶೋ ಗಿಡಗಳು ಮತ್ತು ಡೇರೆ ಹೂವು ಮತ್ತು ದಾಸವಾಳ ಇಂಥದ್ದು ಪ್ರತಿಯೊಂದು ಗಿಡಗಳೂ ಸಹ ಸಿಗುತ್ತೆ. ನೀವು ಯಾರಿಗಾದರೂ ಬೇಕಿದ್ದವರು ಹೋಗಿ ತಗೊಳ್ಳಿ. ನಾನು ಆ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ, ಹೋಗಿ ತಗೋಬೋದು. ಈ ಡೇರೆ ಹೂವು ಅಂತೂ ನೋಡಿ ಕಲ್ಲರ್ ಕಲ್ಲರ ಚೆನ್ನಾಗಿದೆ. ಅದು ನೋಡೋಕ್ಕೇ ಒಂಥರ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾನಂತೂ ಅಲ್ಲಿ ಅಷ್ಟೊಂದು ತುಂಬ ವೀಡಿಯೋ ಮಾಡ್ತಾನೇ ಇದ್ದೆ, ತುಂಬ ಚೆನ್ನಾಗಿತ್ತಲ್ಲ, ಅಲ್ಲೇ ನೋಡ್ತಾ ಇದ್ದೆ, ತುಂಬ ಚೆನ್ನಾಗೂ ಸಹ ಇತ್ತು. ಈಗ ನಾವು ಇಷ್ಟು ದೊಡ್ಡ ದೊಡ್ಡ ಗಿಡನೂ ಸಹ ನಾವು ತಗೊಂಡು ಬರೋದಕ್ಕೆ ಆಗೋದೇ ಇಲ್ಲ. ಚಿಕ್ಕ ಗಿಡ ಇತ್ತು ಅಂದರೆ ತಗೊಬರ್ಬೋದು. ಇನ್ನು ಈ ಗಿಡ ಯಾವುದು ಅಂದ್ಕೊಂಡ್ರಾ, ಇದೇನೇ ದುಬಾರಿ ರೇಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಈ ಗಿಡ. ಅಂದರೆ ಇದು ಕೆಳಗಡೆ ನೋಡಿ ಈ ಥರ ಎಲ್ಲ ತಂತಿ ಎಲ್ಲ ಕಟ್ಬಿಟ್ಟು ಅದಕ್ಕೆ ಗ್ರೋ ಬ್ಯಾಗ್ ಥರನೂ ಮಾಡಿ ಅದರೊಳಗೇನೆ ಈ ಗಿಡನ ನೆಟ್ಟಿದ್ದಾರೆ. ಈಗ ನಾವು ಈಗ ದೊಡ್ಡ ದೊಡ್ಡವರು ಎಲ್ಲ ಈ ಗಿಡನ ತಗೊಂಡೋಗಿ ಹಂಗೆ ಇಟ್ಕೋಬೋದಂತೆ, ಮನೆ ಹತ್ರ ಇಡ್ಬೋದಂತೆ. ಈಗ ನಮ್ಮಂಥ ಮಧ್ಯಮ ವರ್ಗದವರೆಲ್ಲ ಈ ಥರ ಗಿಡ ತಗೊಳಕ್ಕಾಗೋದಿಲ್ಲ ಬಿಡಿ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡವರೆಲ್ಲ ತಗೊಂಡೋಗ್ತಾರೆ ಈ ಗಿಡಗಳನ್ನ.
ರೇಟೆಲ್ಲನೂ ನೋಡಿ, ಅಲ್ಲಿ ಆ ಗಿಡದ ಮೇಲೇ ಒಂದು ಟ್ಯಾಗ್ ಬರೆದ್ಬಿಟ್ಟು ಅದ್ರ ಮೇಲೇ ಹಾಕಿದ್ದಾರೆ. 1,75,000 ಮತ್ತು 2 ಲಕ್ಷ, 3 ಲಕ್ಷ ಈ ಥರದ್ದೆಲ್ಲ ಇದೆ ಆ ರೇಟು. ನನಗೆ ನಿಜಕ್ಕೂ ಆಶ್ಚರ್ಯ ಆಗೋಯ್ತು. ಅಪ್ಪ, ಇಷ್ಟೊಂದು ರೇಟಿನ ಗಿಡನೂ ಇದೆಯಾ, ಇಷ್ಟೊಂದು ಥರ ರೇಟೆಲ್ಲ ಕೊಟ್ಟು ಸಹ ತಗೊಳೋರು ಇದ್ದಾರಾ ಅಂತ ನನಗಂತೂ ನೋಡಿ ಆಶ್ಚರ್ಯ ಆಯಿತು. ಹಂಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲೂ ನಮ್ಮಂಥ ಮಧ್ಯಮ ವರ್ಗದವರು ಈ ಥರ ಗಿಡಗಳೆಲ್ಲ ತಗೊಳಕ್ಕಾಗುತ್ತಾ? ಅಷ್ಟೊಂದು ಕಾಸ್ಟ್ಲಿ ಎಲ್ಲನೂ ಕೊಟ್ಟು ಸಹ ತಗೊಳಕ್ಕಾಗುತ್ತಾ ಹೇಳಿ? ನೋಡಿ, ಆ ಗಿಡದ ಮೇಲೇ ರೇಟೆಲ್ಲನೂ ಬರೆದಿದ್ದಾರೆ ನೋಡಿ. ಹಂಗಾಗಿ ಅಂದರೆ ಈ ಗಿಡನ ತಗೊಂಡೋಗಿ ಮತ್ತೆ ನೆಡೋವಂಥದ್ದು ಏನೂ ಇರೋದಿಲ್ವಂತೆ. ಸುಮ್ಮನೆ ಇವಾಗ ಅಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಅವರು, ಪಾಟಲ್ಲೂ ಸಹ ಹಾಕಿದ್ದಾರೆ. ಅದನ್ನು ತಗೊಂಡೋಗ್ಬಿಟ್ಟು ಹಾಗೆ ಇಡೋದಂತೆ. ಅಲ್ಲಿ ಒಂದು ಹುಡುಗನೂ ಇದ್ದರು ಪಾಪ, ಅದು ನಂದು ಫೋನು ಸ್ಕ್ರೀನ್ ಸರಿಗೆ ಬರ್ತಾ ಇರಲಿಲ್ಲ. ಹಂಗಾಗಿ ಅಲ್ಲಿ ಒಂದು ಸ್ವಲ್ಪ ಆ ಹುಡುಗನ ಹತ್ರನೂ ರೆಡಿ ಮಾಡಿಸ್ದೆ ನೋಡಿ. ಇವಾಗ ಕ್ಲಿಯರಾಗಿ ಬರ್ತಾ ಇದೆ ಸ್ಕ್ರೀನು. ಹಂಗಾಗಿ ಅದೇನೋ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಪಾಪ ಆ ಹುಡುಗನ ಹತ್ರ ರೆಡಿ ಮಾಡಿಸ್ಕೊಂಡೆ ನಾನು. ನೋಡಿ, ಇಲ್ಲೂ ಅಷ್ಟೇ, ಅಲ್ಲಿ ಒಂದು ಎಲ್ಲ ಗಿಡಗಳಿಗೂ ಅಷ್ಟೇ ಒಂದೊಂದು ಟ್ಯಾಗ್ ಬರೆದು ಹಾಕಿದ್ದಾರೆ. ಇದು ನಾನು ಉಲ್ಟಾ ಹಿಡ್ದಿದ್ದೀನಿ, ಮತ್ತೆ ಈ ಕಡೆ ತಿರ್ಸ್ತೀನಿ ನೋಡಿ, ತಿರುಗಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಆ ರೇಟ್ ನೋಡಿ, ರೇಟ್ ನೋಡಿದ್ರೇ ನನಗಂತೂ ಫುಲ್ಲು ಸುಸ್ತು. ನೋಡೋಕ್ಕೂ ಚೆನ್ನಾಗಿದೆ, ಒಂಥರ ಡಿಸೈನ್ ಡಿಸೈನಾಗೂ ಇದ್ದಾವೆ ಈ ಗಿಡಗಳು. ಅಂದರೆ ಈ ಗಿಡದ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಗಿಡಗಳು, ಒಂಥರ ಡಿಸೈನ್ ಎಲ್ಲ ಮಾಡಿದ್ದಾರೆ ಆ ಗಿಡದಲ್ಲಿನೇ. ಅಂದರೆ ದೊಡ್ಡ ದೊಡ್ಡ ಪಾಟಲ್ಲೂ ಸಹ ಇಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಇದು ಬೋನ್ಸಾಯಿ ಗಿಡ ಇರ್ಬೋದೋ ಏನೋ ಅಂತ ನನಗೆ ಅಂದಾಜಲ್ಲಿ ಹೇಳಿದ್ದೀನಿ. ಮತ್ತು ಅದು ಹೌದೋ ಇಲ್ವೋ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟಲ್ಲಿ ನೀವು ತಿಳಿಸ್ಬೋದು. ನಾನು ಒಂದು ವೀಡಿಯೋದಲ್ಲಿ 14,000 ರೂಪಾಯಿ ಗಿಡ ಅಂತ ತೋರಿಸಿದ್ದೆ. ನಾನು ಅದೇ ಜಾಸ್ತಿ ರೇಟಿನ ಗಿಡ ಅಂತ ನಾನು ಅಂದ್ಕೊಂಡೆ. ಆದರೆ ಇಲ್ಲಿ ನೋಡಿದ್ರೆ ಇನ್ನೂ ರೇಟು 3 ಲಕ್ಷ 2 ಲಕ್ಷದ ಗಿಡನ. ನನಗಂತೂ ಫುಲ್ಲು ಸುಸ್ತಾಗೋಯ್ತು ಆ ರೇಟ್ ನೋಡ್ಬಿಟ್ಟೇ. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಎಷ್ಟು ಆ ಟ್ಯಾಗ್ ಮೇಲೇ ಬರೆದು ಬರೆದು ಅದ್ರ ಮೇಲೇ ಹಾಕಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಅಲ್ಲಿ ಯಾರೋ ತಗೊಳಕ್ಕೆ ಅಂತ ಬಂದಿದ್ದರು, ಅವರು ವೀಡಿಯೋ ಮಾಡ್ತಾಯಿದ್ರು. ನಾನು ಕೇಳಿದೆ, ನೀವು ಯೂಟ್ಯೂಬರ ವೀಡಿಯೋ ಮಾಡ್ತಿದ್ದೀರಲ್ಲ ಅಂದಿದ್ದಕ್ಕೆ, ಇಲ್ಲ ಮೇಡಮ್, ನಾವು ಈ ಗಿಡ ಬೇರೆ ಯಾರಿಗೋ ಬೇಕಿತ್ತು, ಹಂಗಾಗಿ ಅವರು ವೀಡಿಯೋ ಮಾಡಿ ಕಳಿಸ್ರಿ ಅಂತ ಅಂದಿದ್ರು, ಮಾಡ್ತಾಯಿದ್ದೀವಿ ಅಂತ ಅಂದರು. ಆ ಹುಡುಗನ ಹತ್ರನೇ ನಾನು ಪಾಪ ಈ ಫೋನ್ ರೆಡಿ ಮಾಡಿಸ್ಕೊಂಡಿದ್ದು. ಇರುತ್ತೆ ಇನ್ನೂ ತುಂಬ ಕಾಸ್ಟ್ಲಿ ಗಿಡ ಎಲ್ಲ ಇರುತ್ತೆ, ಆದರೆ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ನಾನು ಯಾಕೆಂದರೆ ಸುಮಾರು ನರ್ಸರಿ ವಿಸಿಟ್ ಮಾಡಿರೋದ್ರಿಂದ ನನಗೆ ಇವಾಗ ಒಂದೊಂದು ಗೊತ್ತಾಗ್ತಾ ಇದೆ ಅಷ್ಟೇ. ಅದನ್ನು ನಿಮಗೂ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಗಿಡದ ಮೇಲೂ ಆ ರೇಟು ಬರೆದಿದ್ದಾರೆ. ಯಾಕೆಂದರೆ ಅಲ್ಲಿ ಅಂದರೆ ಕೇಳೋವಂಥದ್ದು ಏನೂ ಇರೋದಿಲ್ಲ, ಅಲ್ಲಿ ರೇಟ್ ಬರೆದಿರ್ತಾರಲ್ಲ, ಅದನ್ನು ನೋಡಿ ತಗೊಂಡೋಗ್ಬೋದು ಅಷ್ಟೇ. ನೋಡಿ ಇಲ್ಲಿ ಕೆಳಗಡೆ ತೋರಿಸ್ತಿದ್ದೀನಿ ನೋಡಿ, ಈ ಥರ ತಂತಿ ಥರ ಎಲ್ಲನೂ ಪಾಟ್ ಥರ ಮಾಡಿ ಅದರೊಳಗೆ ಒಂದು ಗ್ರೋ ಬ್ಯಾಗು ಹಾಕಿ ಅದರೊಳಗೆ ಅವರು ಮಣ್ಣು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಈ ಗಿಡನ ನೆಟ್ಟಿದ್ದಾರೆ. ಅದು ಎಷ್ಟು ದೊಡ್ಡ ಗಿಡ ನೋಡಿ, ಅಲ್ಲಿ ಅದು ನೋಡಿ ನೆಲದಲ್ಲೂ ಹಾಕಿಲ್ಲ ಅದನ್ನ, ಆ ಗ್ರೋ ಬ್ಯಾಗ್ ಥರ ಹಾಕಿದ್ದಾರೆ ನೋಡಿ. ಆ ನೆಲದಲ್ಲೇ ಸಾರಿ, ಆ ಗ್ರೋ ಬ್ಯಾಗಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು, ಅದು ಬುಡದಲ್ಲೇ ನೋಡಿ ಡಿಸೈನ್ ಅವ್ರು ಮಾಡಿದ್ದಾರೇನೋ ಅಂತ ಅನಿಸುತ್ತೆ ನನಗೆ. ಆ ಥರ ಡಿಸೈನ್ ಅವ್ರು ಮಾಡಿದ್ದಾರೆ ಅನಿಸುತ್ತೆ. ಅದು ಗಿಡದಲ್ಲೇ ಏನೋ ಬಂದಿದೆಯೋ ಏನೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಯಾವ್ಯಾವ ಥರ ಡಿಸೈನ್ ಆಗಿ ಹೋಗಿದೆ ನೋಡಿ. ಅಂದರೆ ಇದನ್ನು ತಗೊಂಡೋಗಿ ಮನೆಯಲ್ಲಿ ಇಟ್ಕೊಳ್ತಾರಂತೆ ಮನೆ ಹತ್ರ. ಹಂಗೆ ತಗೊಂಡೋಗಿ ಇದನ್ನೇ ನೆಲಕ್ಕೆ ನೆಡೋವಂಥದ್ದು ಏನೂ ಇಲ್ವಂತೆ, ಅದೇ ಥರನೇ ಇಡ್ಬೋದಂತೆ. ಅಂದರೆ ನನಗೆ ಅಲ್ಲಿ ಒಂದು ಹುಡುಗ ವೀಡಿಯೋ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಆ ಹುಡುಗ ನನಗೆ ಹೇಳಿದ್ರು ಅಷ್ಟೇ. ಈ ನರ್ಸರಿ ಅಡ್ರೆಸ್ಸು, ಫೋನ್ ನಂಬರು ಇಲ್ಲ ಇಲ್ಲಿ ಹಾಕಿರ್ತೀನಿ ವಿಡಿಯೋದಲ್ಲೇ, ನಿಮಗೆ ಬೇಕಾದವರು ಹೋಗಿ ತಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.